ಶ್ವೇತಾರ್ ತೋರಿ ದೋಸಾ.
ಅಲ್ಲಿ ಹಾಕತ್ತಾರೇನು?
ಪ್ಲೇನ್ ದೋಸೆ ಅಂದ್ರಲ್ಲ, ಅದಕ್ಕೆ ಪ್ಲೇನ್ ಐತಿ ಪ್ಲೇಟ್.
ಮಸಾಲೆ ಹೇಳಿದ್ದೆ.
Good morning Shwetu.
Very good morning. ಇವತ್ತಿನ ವ್ಲಾಗನ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಇವತ್ತು ಸ್ಯಾಟರ್ಡೆ ಐತಿ, ಹಾಗಾಗಿ ಗುಡಿಗೆ ಹೋಗಿ ಫಸ್ಟ್ ನಮ್ಮ ವ್ಲಾಗನ್ನ ಚಾಲು ಮಾಡ್ಬೇಕಂತ ಹೇಳದೇವಿ.
ಫಸ್ಟ್ ಹನುಮಾನ್ ದೇವ್ರ ದರ್ಶನ ತಗೊಂಡ್ ಬರೋಣಂತ. ಹಂಗ ಇವತ್ತ street food challenge day two two ಹಿಂಗಲ್ಲ, ಹಾ ನಾ ಹಿಂಗ್ ಮಾಡತ್ತೇನೆ.
ಇವತ್ತು ಐತಾ
ಸೊ ಇವತ್ತ ಎರಡನೇ ದಿವಸ ನಿನ್ನಂತ್ರು ನಾವು ಹೋಗಿ ಫ್ರೈಡ್ ರೈಸ್ ತಿಂದು ಬಂದ್ವಿ. ಸೊ ಅದು ಇವತ್ತು ಬರ್ತೈತೆ ನಿಮಗೆ ವಿಡಿಯೋ. ಆಮೇಲೆ ಯಾರೂ ಇನ್ನೂ ಮಟ್ಟ ನೋಡಿಲ್ಲ ವಿಡಿಯೋನ, ಸೊ ಇವತ್ತು ನೋಡ್ರಿ. ಆಮೇಲೆ ನಿನ್ನಿದು ನೋಡಿರ್ತೀರಿ, ಇವತ್ತು ನೋಡಿರ್ತೀರಿ, ಕನ್ಫ್ಯೂಸ್ ಮಾಡ್ಕೊ ಹಾಕೋಬೇಡ್ರಿ. ನಾ ಅಂದ್ರೆ ಇದು ನಾಳೆ ಬರ್ತೈತೆ ವಿಡಿಯೋ. ಸೊ ಏನಾರ ಮಾಡ್ರಿ, ಒಟ್ಟ ವಿಡಿಯೋಸ್ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಏನು ಕಮೆಂಟ್ ಮಾಡ್ಬೇಕಾ ವೆರಿ ಇಂಪಾರ್ಟೆಂಟ್ ಅಂದ್ರೆ ಬೆಳಗಾವಿನಾಗ ಏನು ಸ್ಟ್ರೀಟ್ ಫುಡ್ ಫೇಮಸ್ ಐತೆ ಅನ್ನೋದು ನಿಮಗೆ ಗೊತ್ತಿದ್ದನ್ನ ನಮಗೆ ಕಮೆಂಟ್ ಹಾಕ್ರಿ. ಸ್ವಲ್ಪ ಅಡ್ರೆಸ್ ಹೇಳ್ಕೊಟ್ರೆ ಸಾಕು ನಮಗೆ, ನಾವು ಅಲ್ಲಿ ಹೋಗಿ ಡೆಫಿನೆಟ್ಲಿ ಟೇಸ್ಟನ್ನು ಟ್ರೈ ಮಾಡ್ತೀವಂತ.
ನಡ್ರಿ, ಹಂಗಿತ್ತಂದ್ರ ಇವತ್ತಿನ ಡೇ ಒಳಗ ಏನೆಲ್ಲ ಆಕೈತಿ ನೋಡೋಣಂತ.
ನಡ್ರಿಪ್ಪ ತೋರ್ಸೋರಂತ.
ಗುಡ್ ಮಾರ್ನಿಂಗ್ ಮಾಡಪ್ಪಿ.
ಮತ್ತು ನಮ್ಮ ಪ್ರೀತಿ ಪ್ರೀತಿ ಗರ್ಲ್ ಹೆಂಗೆ ಕಾಣತ್ತಾಳ ಅನ್ನೋದನ್ನ ಕಮೆಂಟ್ ಮಾಡ್ರಿ.
Hi, welcome back to my YouTube channel Belagavi Chitte. ಹ್ಮ್ ನಡ್ರಿ ನಡ್ರಿ
ಹೋಗೋಣ ಕೂತ್ರಿ? ಹೋನಮ್ಮ. ಒಂದು ಗಾದೆ ಮಾತಾ ಐತ್ ನೋಡ್ರಿ, ಹೊಟ್ಟಿಗೆ ಹಿಟ್ಟಿಲ್ಲ ಅಂದ್ರು ಜುಟ್ಟಿಗೆ ಮಲ್ಲಿಗೆ ಹೂ ಬೇಕಂತೇಳಿ. ಹಂಗ ಹೋದ್ ಕೂಡಲೇ ಮಲ್ಲಿಗೆ ಹೂ ಕಾಣಿಸ್ತ ನಮ್ಮ ಶ್ವೇತಾ ಅವ್ರಿಗೆ. ಇನ್ನೂ ನಾಷ್ಟ ಆಗಿದ್ದಿಲ್ಲ ದೇವ್ರ ಗುಡಿಗೆ, ಅದಕ್ಕೂ ಮೊದಲ ಹೋಗಿದ್ವಲ್ಲ. ಆದ್ರೆ ನಮ್ಮ ಶ್ವೇತಾ ಅವ್ರಿಗೆ ಮಲ್ಲಿಗೆ ಹೂ ನೋಡಿದ ಕೂಡಲೇ ಮಲ್ಲಿಗೆ ಹೂ ತಗೋಬೇಕನ್ನಿಸ್ತ. ಯಾ ಹೆಣ್ಮಕ್ಳಿಗೆ ಮಲ್ಲಿಗೆ ಹೂ ಅಂದ್ರೆ ಇಷ್ಟ ಇಲ್ಲ ಹೇಳ್ರಿ? ಎಲ್ಲ ಹೆಣ್ಮಕ್ಳಿಗೂ ಮಲ್ಲಿಗೆ ಹೂವು ಹೂವು ಗುಲಾಬಿ ಹೂವು ಅಂತಂದ್ರೆ ಇಷ್ಟ ಆಗೇ ಆಕೈತಿ. ಅದಕ್ಕೆ ಇವತ್ತು ಹಚ್ಚಿದ್ರ ಅಂದ ಕೂಡಲೇ ನಮ್ಮ ಶ್ವೇತಾಗ್ ತಗೋಬೇಕನ್ನಿಸ್ತ, ನನಗೂ ಕೊಡಿಸ್ಬೇಕನ್ನಿಸ್ತ. ಅದಕ್ಕೆ ಕೊಡಿಸಿದ್ನಿ. ಅವರು ಹಾಕೊಂಡ ನಮ್ಮ ಸ್ಪರ್ಶಾಗ ಹಾಕಿದ್ರ ಬ್ಯೂಟಿಫುಲ್ ಆಗಿ ಕಾಣಿಸಾಕತ್ತಿದ್ರು ಇಬ್ರು. ಅದಾದ್ಮೇಲೆ ನಾವು ಹನುಮಾನ್ ದೇವ್ರ ದರ್ಶನ ಮಾಡಕ ಹೋದ್ವಿ. ನಮ್ಮ ಶ್ವೇತಾ ಅವ್ರ ಮಲ್ಲಿಗೆ ಹೂ ತಗೊಂಡ್ರೆ ನಾವಿಲ್ಲೇ ಕಾಯಿ ಕರ್ಪೂರ ಹಣ್ಣು ಎಲ್ಲ ತಗೊಂಡಿವಿ. ಬರ್ರಿಗೆ ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣಂತ.
ನಡ್ರಿ ಬಾಪ. ನೋಡ್ರಿ, ಗುಡಿಗ್ ಬಂದ್ ಹರ ಹರ ಶಂಭೋ ಅಂತ ಹಾಡಾತ
ಹೌದು, ಬಂದ್ ಕೂಡಲೇ ಹಾಡೋಣ ಚಲೋ ಓಕೆ.
ನೋಡ್ರಿ.
ನೋಡ್ರಿ ನಮ್ ಸ್ಪರ್ಶ ಹಾಡ್ ಹಾಕೋತ ಶಾಪಿಂಗ್ ಮಾಡತ್ತ. ಶಾಪಿಂಗ್ ಮಾಡ, ಶಾಪಿಂಗ್ ಮಾಡ, ನಮಸ್ತೆ ಮಾಡ.
ಏನ್ರಿ ಶ್ವೇತಾ ಅವ್ರ, ಹನುಮಂತ ದೇವ್ರ ದರ್ಶನ ಮಾಡ್ಕೊಂಡು ಎಲ್ಲಿ ಬಂದ್ರಿ?
ನಾವ್ ಇವತ್ ಬಂದಿವಿ day two street food challenge ಮಾಡಾಕ
ಓಕೆ, ಹ್ಞೂ ಹ್ಞೂ ಬುಧವಾರ ಪೇಟೆ.
ಮೂಕಾಂಬಿಕಾ ದರ್ಶನಿಗೆ. ಬುಧವಾರ ಪೇಟೆ ಒಳಗ ಐತಿದ, ಬರ್ರಿ ಇಲ್ಲಿ.
ಓಕೆ, ಆ್ಯಕ್ಚುಲಿ ಇಲ್ಲೇ ಐತಿ ನೋಡ್ರಿ, ಕಾರ್ನರ್ ಕನೇ ಐತಿ.
ಹಾ
ಸೊ ಇಲ್ಲಿ ನಿಮಗೆ ನಾತ್ ಟೀ ಸ್ಟಾಲ್ ಐತ್ರಲ್ಲ, ಅದ್ರ ಅಪೋಸಿಟನ ಐತಿ ನೋಡ್ರಿ ಇದು. ಸೊ ಬರ್ರಿ, ಇಲ್ಲಿ ಏನೇನು ಸಿಗ್ತೈತಿ ನೋಡ್ಕೊಳ್ಳೋಣಂತ.
ಓಕೆ, ಬರ್ರಿ.
ಬ ಬೆಳಗ್ಗೆ ಬೆಳಗ್ಗೆ ಬಂದೇವು ಅಂತಂದ್ರೆ ನಾಷ್ಟಾನೇ ಇರ್ತೈತಿ ಇಲ್ಲಿ.
ನಾಷ್ಟಾನ ಇರ್ತೈತಿ, ಬರ್ರಿ ನಾಷ್ಟ ಮಾಡೋಣ. ಫಸ್ಟ್ ಕ್ಲಾಸ್
ನಡ್ರಪ್ಪ. ಶ್ವೇತಾರ, ಇಡ್ಲಿ, ವಡಾ, ದೋಸೆ, ಶಿರಾ, ಉಪ್ಪಿಟ್ಟು ಏನು ತಗೊಳಾರ?
ದೋಸೆ ತಗೊಳ್ಳೋಣ್ರಿ.
ದೋಸೆ ತಗೋತೀರಿ? ನೋಡ್ರಿ ಇಲ್ಲಿ ಸ್ಪೆಷಲಾಗಿ ದೋಸೆ ಹಾಕತ್ತಾರ. ಯಾವ ದೋಸೆ ಬೇಕು ನಿಂಗೆ?
ಹಾ, ಮಸಾಲೆ ದೋಸೆ
ಮಸಾಲೆ ದೋಸೆ. ಅಣ್ಣ ಒಂದು ಮಸಾಲೆ ದೋಸೆ ಕೊಡ್ರಿ. ಹೆಂಗೆ ದೋಸೆ?
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ. ಮತ್ತು ಇಡ್ಲಿ ರೀ?
ಇಡ್ಲಿ ಇಪ್ಪತ್ತು ರೂಪಾಯಿ. ಇಡ್ಲಿ ವಡ ಮೂವತ್ತೆರಡು, ಇಡ್ಲಿ ಒಂದು.
ಇಡ್ಲಿ ಇಪ್ಪತ್ತು ರೂಪಾಯಿ. ನೋಡ್ರಿ ಕಾಲೇಜ್ ಸಮೀಪನೇ ಐತಿಲ್ಲ, almost R P D college ಐತಿ, ಆಮೇಲೆ ಗೊಮಟೇಶ್ ಕಾಲೇಜ್ ಐತಿ. ಅಲ್ಲಿಂದ ಇಲ್ಲಿ ವಾಕೇಬಲ್ ಡಿಸ್ಟೆನ್ಸ್, ಭಾಳ ಏನು ದೂರ ಇಲ್ಲ. ಹಬ್ಬ ಅಂದ್ರೆ ಒಂದು ಕಿಲೋಮೀಟ್ರ್.
ಮೂವತ್ತು ರೂಪಾಯಿ ಒಳಗೆ ಎಲ್ಲ ನಾಷ್ಟ ಬರ್ತೈತಿ.
ನಾಷ್ಟಾ ಪರ್ಫೆಕ್ಟಾಗಿ ಆಗ್ಬೇಕಂತಂದ್ರೆ ಇಲ್ಲಿ ಸಿಗ್ತೈತಿ, ಬರ್ಬೋದು, ಮಾಡ್ಬೋದು. ಮತ್ತು ಇದೇನು ಪ್ರಮೋಷನ್ ಅಲ್ಲ, ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ. ಸೊ ನಾವು ಚಾಲೆಂಜ್ ಮಾಡತ್ತೀವಿ, ಅದ್ರ ಸಲುವಾಗಿ ಹೇಳಾಕತ್ತೇವೆ ನಿಮಗೆ. ಎಲ್ಲಿ ಸಿಗ್ತೈತೆ ಅಂತ ಅಡ್ರೆಸ್ಸು ಹೇಳೇವಿ. ಬರ್ರಿ, ತಿನ್ರಿ, ಎಂಜಾಯ್ ಮಾಡ್ರಿ. ಈಗ ಟೇಸ್ಟ್ ನೋಡಿ ನಿಮಗೂ ಹೇಳ್ತೇವಂತ. ಹೆಂಗಂತೀರಿ ಶ್ವೇತಾ ಅವ್ರ?
ಸೋನು?
ನೀವಂತರೂ ದೋಸೆ ತೊಗೊಂಡ್ರಿ, ನಾ ಇಡ್ಲಿ ವಡ ತೊಗೊಂಡೆ ನೋಡ್ರಿ.
ಹಾ ರೀ, ನಂಗೆ ದೋಸೆ ಸೇಮ್ ಇಲ್ಲ, ಅದಕ್ಕೆ ಎರಡು ಟೇಸ್ಟ್ ನೋಡೋಣ್ರಿ.
ಎರಡು ಟೇಸ್ಟ್ ನೋಡೋಣ ಹೆಂಗೈತಿ ಗುರ್ತಕೈತಿ. ಹಾಂ,
ದೋಸೆ ಆಕ್ಚುಲಿ ಬರೀ ಇಪ್ಪತ್ತು ರೂಪಾಯಿ ಅಂತ.
ಭಾರಿ ಅಲ್ಲ?
ಹಾ, ಇಡ್ಲಿ ವಡ ತರ್ಟಿ ರುಪೀಸ್.
ಹಾಂ, ನಾ ಬರೀ ಸಿಂಗಲ್ ಇಡ್ಲಿ ವಡ ತೊಗೊಂಡೇನಿ ಸರಿ.
ಹಾ, ಖರೆ ಎಷ್ಟು ಸಸ್ತ ಇರ್ಲ, ಕಾಲೇಜ್ ಹುಡುಗರಿಗೂ ಯೂಸ್
ಹೌದು, ಭಾಳ ಯೂಸ್ ಆಕೈತಿ. ಶ್ವೇತಾರ್ ತಗೋರಿ ದೋಸೆ.
ಅಲ್ಲಿ ಹಾಕತ್ತಾರೇನು
ಪ್ಲೇನ್ ದೋಸೆ ಅಂದ್ರಲ್ಲ, ಅದಕ್ಕೆ ಪ್ಲೇನ್ ಐತಿ ಪ್ಲೇಟ್.
ಮಸಾಲೆ ಹೇಳಿದ್ದೆ.
ಫಸ್ಟ್ ಪ್ಲೇಟ್ ಕೊಡ್ತಾರಿಲ್ಲ, ಆಮೇಲೆ ದೋಸೆ ಕೊಡ್ತಾರೆ.
ಹಾ ಹಾ, ಮಸ್ತ್.
ಹೆಂಗೈತಿ? ಚಲೋ ಐತ್ಲ ಸಿಸ್ಟಮ್?
ಈಕಿ ನೋಡಿ ಎಲ್ಲ ತೆಗದ್ಲ.
ತೆಗದ್ಲಾಕಿತ್ತ ಆಕೆಗೆ ಬ್ಯಾಡ ಆಗಿರ್ಬೇಕು. ಶ್ವೇತಾವ್ರ ಎಷ್ಟು ದೊಡ್ಡದೈತೆ ನೋಡ್ರಿ ದೋಸೆ, ವರ್ತಿಟ್ಟು ಇಪ್ಪತ್ತು ರೂಪಾಯಿಗೆ ಅಲ್ಲ?
ಹೌದಾ, thank you. ಮಸ್ತ್ ಐತಿ.
ನಮ್ದು ಇಲ್ಲಿ ಮಿಕ್ಸ್ ವಡ ಇಡ್ಲಿ ರೆಡಿ ಐತಿ.
ನಿಂಗೂ ತಿನ್ನಿಸ್ತೇನೆ.
ಅವ್ರು ತಗೊಂದಿರು, ಅವ ಏನು ಇವ ಅವ್ರ ಓನರ್ ಏನು ಫೋನ್ ಎಬ್ಸ್ಲಿಲ್ಲ ಅಲ್ಲಿ.
Let's enjoy the breakfast. ತಿಂದಾದ್ಮೇಲೆ ಹೇಳ್ತೇವೆ ಹೆಂಗೈತಂತೆ.
ಹಾ,
ಏನ್ರಿ ಶ್ವೇತಾ ಮೇಡಮ್ ಹೆಂಗೈತಿ?
ಟೇಸ್ಟ್ ಭಾರಿ ಐತಿ.
ಹ್ಞೂ ಹ್ಞೂ ತಿಂದ್ರಿ?
ಹಾ, ತಿನ್ನಿ ಒಂದ್ ತುತ್ತು.
ಹಾಂ ಹಾಂ
ಚಟ್ನಿ, ಸಾಂಬಾರ್, ಬಾಜಿ ಎಲ್ಲಾನು ಮಸ್ತ್ ಐತಿ,
ಹ್ಞೂ ಎಲ್ಲ ಟೇಸ್ಟ್ ಈಕ್ವಲ್ ಐತಿ, ಚಲೋ ಐತಿ, ಬ್ಯಾಲೆನ್ಸ್ಡ್, ವೆಲ್ ಬ್ಯಾಲೆನ್ಸ್ಡ್.
ಭಾರಿ ಮಸ್ತ್.
ಇಡ್ಲಿ ಸಾಂಬಾರ್ ಚಟ್ನಿ ಅಂತೂ ಹಾಕೊಟ್ಟಾರ, ಜಬರ್ದಸ್ತ್ ಆಗೈತಿ ಇದು.
ಕೊಟ್ರಿ ರೊಕ್ಕ?
ಇಲ್ರಿ ಕೊಡ್ತೇನೆ ತಡ್ರಿ, ಬಿಸಿಲು ಭಾಳ ಐತಿ.
ಹಾ,
ಇದು ಏನದ ಸೆಕೆ ಭಾಳ ಆಗತೈತಿ.
ಸಖಿ
ಇತ್ತವ್ರೇನ? ಮತ್ತು ಟೈಮಿಂಗ್ ಏನೈತಿ ನಿಮ್ದು ಮಾರ್ನಿಂಗಿಂದ?
ಬೆಳಗ್ಗೆ ಆರೂವರೆಯಿಂದ ಹನ್ನೆರಡು ಗಂಟೆ ಮಟ್ಟ.
ಬೆಳಗ್ಗೆ ಆರೂವರೆಯಿಂದ ಹನ್ನೆರಡು ಗಂಟೆ ಮಟ್ಟ ನಾಷ್ಟ ಸಿಗ್ತೈತಿ. ಬರ್ರಿ, ನಾಷ್ಟ ಮಾಡ್ರಿ, ಹೋಗ್ರಿ. ಟೇಸ್ಟ್ ಅರ ಅಲ್ಟಿಮೇಟ್ ಐತೆ, ಟೆನ್ ಔಟ್ ಆಫ್ ಟೆನ್.
ಎಷ್ಟಾತ್ರಿ ಬಿಲ್ಲ?
ಬರೋಬ್ಬರ್ ನಲ್ವತ್ತು ರೂಪಾಯಿ ಆತ ನೋಡ್ರಿ.
ನಲ್ವತ್ತು ರೂಪಾಯಿನಾಗ.
ನೂರು ರೂಪಾಯಿ ಕೊಟ್ಟಿದ್ನಿ, ನೂರು ರೂಪಾಯಿ ಕೊಟ್ಟಿದ್ನಿ, ಇದು ಹತ್ತು ರೂಪಾಯಿ ಬೇರೆ, ಅರವತ್ತು ರೂಪಾಯಿ ವಾಪಸ್ ಕೊಟ್ರೆ.
ಹಾ, ಅಲ್ಲ, ನಂಗ್ ಒಂದ ದೋಸೆ, ನೀವು ವಾಪಸ್ ಫಸ್ಟ್ ಒಂದ್ ಇಡ್ಲಿ ವಡಾ ತಗೊಂಡಿದ್ರಿ, ಚಲೋ ಆತಂತ ಮತ್ತೊಂದ್ ಇಡ್ಲಿ ವಡಾ ತಗೊಂಡ್ರಿ.
ಹೊಟ್ಟೆ ತುಂಬ. ಹಾಂ ಹಾಂ ಇಲ್ಲ ಇಲ್ಲ, ಬರೀ ವಡಾ ತೊಗೊಂಡೆ.
ವಡಾ ತಗೊಂಡ್ರೇನ?
ಹಾಂ,
ಅಂದ್ರ ನಲ್ವತ್ತು ರೂಪಾಯಿ ಆತ.
ಭಯಂಕರ ಹೊಟ್ಟೆ ತುಂಬ್ತ, ಮಸ್ತ್ ಐತಿ
ಭಾರಿ ಅಲ್ಲ, ನಲ್ವತ್ತು ರೂಪಾಯಿನಾಗ ಇಬ್ಬರದು ಹೊಟ್ಟಿ ತುಂಬ್ತ. ಕರೆನ ಭಾಳ ಭಾರಿ ಐತಿ,
ಹೊಟ್ಟೆ ತುಂಬಿ. ಮತ್ತೆ ಈಗ ನಾನ್ತ್ರ ಮನೆಗೆ ನಾಷ್ಟ ಮಾಡಲ್ಲ, ಡೆಫಿನೆಟ್ಲಿ ನಾಷ್ಟ ಮಾಡಿ. ಟೇಸ್ಟು ಹಂಗೈತೆ, ಟೇಸ್ಟ್ ಚಲೋ ಐತೆ, ಕರ್ನ ಚಲೋ ಐತಿ.
ಮಸ್ತ್ ಐತಿ ಟೇಸ್ಟ್ ಕರೆನ. ಇದೇ ನಾವು ಹೋಟೆಲ್ಗೆ ಹೋಗಿ ಇಷ್ಟ ತಿಂದಿದ್ವಿ ಅಂದ್ರೆ ಎರಡ್ ನೂರು ರೂಪಾಯಿ ಮ್ಯಾಲ ಹಾಕಿದ್ ಬಿಲ್, ಹೌದಿಲ್ಲ?
ಆರಾಮ್ಸೆ ಎರಡ್ನೂರು ರೂಪಾಯಿ ಮೇಲೆ ಆಗಿತ್ತು. ನಾ ಎಷ್ಟು ಸಲ ಹೋಟೆಲ್ಗೆ ಹೋಗ್ತೇವಲ್ಲ, ದೊಡ್ಡ ದೊಡ್ಡ ಹೋಟೆಲ್ಗೆ ಕಂಪ್ಯಾರಿಸನ್ ಮಾಡಿದ್ರೆ ಅದಕ್ಕೆ ಇದಕ್ಕೆ ಅಲ್ಲಿ ಒಂದು ಸ್ವಲ್ಪ ಕುಂತ ಎ ಸಿ ಕೆಳಗೆ ಫ್ಯಾನ್ ಕೆಳಗೆ ತಿನ್ಬೋದು ಅಷ್ಟೇ.
ಎರಡ್ ನೂರು ರೂಪಾಯಿ ಮೇಲೆ ಅಷ್ಟ
ಬಟ್ ಇಲ್ಲಿ ಒಂಥರ ಟೇಸ್ಟ್ ಚಲೋ ಇತ್ತು.
ಟೇಸ್ಟ್ ಭಾರಿ ಐತಿ.
ಅಂದರೆ ಜೆನ್ಯೂನ್ ರಿವ್ಯೂ, ಮತ್ತೇನು ಹಿಂಗೆ ಇದನ್ನಲ್ಲ, ಏನು ಹೇಳ್ಬೇಕಂತ ಹೇಳಾಕತ್ತೀವಿ ಅಂತ ಅಲ್ಲ.
ಜೆನ್ಯೂನ್ ಆಗಿ ಹೇಳತ್ತೇವಿ. ಹಾ, ಜೆನ್ಯೂನ್ ರಿವ್ಯೂ ಕೊಡ್ತೇವೆ. ಮತ್ ಹಾ ಹಂಗ್ ತಿಳ್ಕೊಳಕ್ ಹೋಗ್ಬೇಡ್ರಿ, ಜೆನ್ಯೂನ್ ರಿವ್ಯೂ ಕೊಡತ್ತೇವಿ.
ಚಲೋ ಇಲ್ಲ ಅಂದ್ರೆ ಚಲೋ ಇಲ್ಲ ಅಂತ ಹೇಳ್ತೇವಿ, ಬಟ್ ಚಲೋ ಐತೆ ಅದಕ್ಕೆ ಚಲೋ ಐತೆ ಅಂತ ಹೇಳಾಕತ್ತೇವಿ. ನಡ್ರಿ ಈಗ ಮನೆ ಕಡೆ ಹೋಗೋಣಂತ.
ಇಲ್ಲೇ ಬುಧವಾರ ಪೇಟ್ ಅಂತ ಐತಿ ನೋಡ್ರಿ, ಅಲ್ಲಿಂದ ಈ ಕಡೆನ ಇವ್ರ ಅಂಗಡಿ.
ಹೌದು, ಬುಧವಾರ ಪೇಂಟ್ ಅಂತ ಐತಿ, ಇಲ್ಲೇ ಐತಿ ಬೋರ್ಡ್, ಈ ಸೈಡ್ ಐತಿ, ಆಮೇಲೆ ತೋರಿಸ್ತೇನೆ ನಿಮಗೆ.
ಹಾ, ಈ ಸೈಡ್ ಅವ್ರ ಸರಿ ತೋರ್ಸ್ಕೊಂಬಂದ್ಬಿಟ್ಟೆ
ನಡ್ರಿ ತೋರಿಸಿ ಹತ್ತೇ ಬಿಡ್ರಿ. ಬಾಮ,
ನೋಡ್ರಿ. ಇಲ್ಲೇ ಈ ಕಡೆ ಒಂದ ಕಾರ್ನರ್ ಕಾರ್ನರ್ ಸಾರಿ ರೋಡ್ ಬಂದವ, ಅಲ್ಲೇ ಇಲ್ಲೇ ಐತಿ ಹೋಟೆಲ್ ಹೆಸರ ಮೂಕಾಂಬಿಕಾ ದರ್ಶಿನಿ ಟೀ ಸ್ಟಾಲ್ ಅಂತ ಹೇಳಿ. ಇಲ್ಲೇ ಬಂದ ನೀವು ತಿನ್ಬೋದು.
ಬುಧವಾರ ಪೇಟೆ ಎಲ್ಲೈತೆ ಅಂತ ಕೇಳಾಕೋಬೇಡ್ರಿ. ಮತ್ತ ತಿಲಕ್ವಾಡಿ ಒಳಗೈತಿ, ಆರ್ ಪಿ ಡಿಯಿಂದ ನೆಟ್ಟಗೆ ಬಂದ್ರ ಆತ.
ಹಾ, ಆರ್ ಪಿ ಡಿಯಿಂದ ನೋಡ್ರಿ ಅಲ್ಲೇ ಕ್ರಾಸ್ ಐತಿ, ಅಲ್ಲಿಂದ ನೆಟ್ಟಗ ಹೋದ್ರ ಬುಧವಾರ ಪೇಟ್,
ಹಾ, ಬುಧವಾರ ಪೇಟೆ, ಸೋಮವಾರ ಪೇಟೆ, ಮಂಗಳವಾರ ಪೇಟೆ, ಬುಧವಾರ ಪೇಟೆ ಹಿಂಗತ್ತಾವ.
ಬುಧವಾರ ಪೇಟ್. ಹಾ ನೋಡ್ರಿ, ಹೋಗೋಣ್ರಿ ಮನಿ ಕಡೆ.
ಹೋ ನೀವು ಹೋ ನೀವು
ಇಳಪಿ ನೋಡ್ರಿ, ಇಲ್ಲೇ ಹೆಂಗೂ ಬಂದೇವಿ. ಇಲ್ಲೇ ನಮ್ ಸ್ಪರ್ಶಾಗ ಸ್ಕೂಲದ ಪ್ಲೇ ಗ್ರೂಪ್ ಅದ ಕೇಳ್ಕೊಂಡ್ ಹೋಗ್ಬೇಕಂತ ಹೇಳಿ ಬಂದೇವಿ. ನಡ್ರಿ ಹೋಗ್ ಬರೋಣ.
ಬರ್ರಿ
ಓ ಗಾರ್ಡನ್ ನಡ್ರಿ. ನೋಡ್ರಿ ನಮ್ ಸ್ಪರ್ಶಾನ್ ಶೂಸ್ ಎಲ್ಲೆಲ್ಲಿ ಬಿದ್ದಾವ್. ಪಾಪ ಅವ್ರೊಬ್ರು ಬಂದ್ ಹೇಳಿದ್ರಿ ಎರಡು ಶೂಸ್ ಬಿದ್ದಾವ್ ನೋಡ್ರಿ ಅಂತ ಹೇಳಿ ಹಿಂದಿಂದ. ಅವಾಗ ಗೊತ್ತಾತ್ ನಮ್ಗ ಶೂಸ್ ಬಿದ್ದಾವ ಅಂತ ಹೇಳಿ.
ಸರ್. ಆಲ್ಮೋಸ್ಟ್ ನಾವು ಏಳೂರು ಕ್ರಾಸಿಗೆ ಹೋಗ್ಬಿಟ್ಟಿದ್ವಿ.
ಹಾ ಮುಟ್ಟಿದ್ವಿ ನಡ್ರಿ, ಸಿಕ್ಕು ಒಟ್ಟ
ಒಂದ ಗೊಮಟೆ ಸ್ಕೂಲ್ ಕಡೆ ಬಿದ್ದೈತಿ, ಒಂದ್ ಜೇಲ್ ಸಾಲಿ ಕಡೆ ಬಿದ್ದೈತಿ.
ಪಾಪ ಅವ್ರ ನಮ್ ಹಿಂದ ಇದ್ರ ಕಾಣಿಸ್ತೈತಿ ನೋಡ್ಯಾರ.
ಹಾ
ನಮ್ ಸ್ಪರ್ಶ ನೋಡ್ರಿ ರಂಗೋಲಿ ಹಾಕಿದ್ದೀನಿ ಯಾವಾಗ ಕೆಡ್ತೀನಿ ಅಂತ ಹೇಳಿ ವೇಟ್ ಮಾಡ್ತಿರ್ತಾರ. ಸ್ಪರ್ಶು ಅಪ್ಪ ಬಂದ್ ಬೈತಾರೇನ ಏನ ಶೋನು ಕಂದ ಅದ ಡಿಸೈನ್ ಮಾಡಿಲ್ಲಕ್ಕಿ. ಏಯ್ ಕಳ್ಳಿ ಕೆಡ್ಸಿದಿ ಅದನ್ನ ಸ್ಪರ್ಶು, ಕೆಡ್ಸಿದಿ ಅಪ್ಪ ಹೇಳ್ತೀನಿ ತಡಿ. ನೋಡ್ರಿ ಅಚ್ಚಿ ಕಡೆದು ಒಂದ್ ಕೆಡ್ಸೆ ಬರ್ತಾಳೆ. ಈ ಕಡೆದು ಕೆಡಿಸಿ ಬರ್ತಿ. ಹಾ ನಾ ಹೋಗಿರ್ತೀನಿ ಕೆಳಗ್, ನೀ ಬಾ ಏನ ಲಘು ಲಘು ಹಾಕ್ ಬಾ. ಸಾಕ್ ಬಾ ಸಾಕ್ ಬಾ, ಅಪ್ಪ ಬಂದ್ರು ಬಾ, ಬಾ. ನೀ ಮಾಡಿಲ್ಲ ಅಂತ ಹೇಳ ಕೇಳಿದ್ರ ಅಪ್ಪ. ನಡಿ.
ಹಾ ನೋಡ್ರಲ್ಲ, ನಮ್ಮ ಪಪ್ಪ ಕೂತ್ರ ಇಳ್ಸಾತಾಳ.
ಹಾ ನೋಡ್ರಿ ಅಜ್ಜ ಪಪ್ಪ ಹೊಂಟಾರ, ಹೋಗ್ಲಿ ಅವ್ರು.
ಹಾ ನೀ ನೀ ಬೇಡ,
ನೀ ಹೋಗ್ಬೇಕಂದ್ರ
ನೀ ಬರಾಕಿದ್ರ ಬಾ ನಮ್ ಜೊತೆ.
ನೋಡ್ರಿ
ಎಷ್ಟರ ಇದ್ದಾವ ನೋಡ್ರಿ ಕಿ, ಈಟ್ ಅದಾಳ ಈಟ್ ಚಿಟಿಮಿ. ಅಲ್ಲಿ ನೋಡಲ್,
ಅಜ್ಜ ಅವ್ವ ಬಂದ್ರ
ಅಂಕಲ್ is back.
ನೋಡ್ರಿ ಒಮ್ಮೆ ಹೆಂಗ್ ಶಾಂತ ಆತ್ಲ ಮುಖನ
Full ಶಾಂತ ರೂಪ.
ಅಪ್ಪ ಏನು ಮಾಡೋದಿಲ್ಲ ಅವ್ರು, ಅಂಕಲ್ ಅದರಲ್ಲಿ.
ಅಂಕಲ್ ಬಾಯ್ ಬಾಯ್ ಮಾಡ್ಬಿಡದು,
ಹಂಗ ಮಾಡಬಾರ್ದಪ್ಪ. ಬಾಯ್ ಮಾಡ ಅಂಕಲ್ಗ, ಹತ್ತು ಬಾ ಹೋಗೋಣ ಬಾ ನಾವು.
ಬಾಯ್ ಬಾಯ್ ಮಾಡ್ಬಿಡ. ನೋಡಿದ್ರ ನೋಡಂಗೆ ಇಲ್ಲ.
ಕಡಿಮೆ ಹತ್ತಂಗಿಲ್ಲ, ಕಡಿಮೆ ಹತ್ತಂಗಿಲ್ಲ ಆಕಿ.
ಬಾಯ್ ಬಾಯ್ ಮಾಡ್ಬಿಡು.
ಆದ್ರ
ಚಾಕ್ಲೇಟ್ ಕೊಡಿಸ್ತಾರಲ್ಲೇ ಪಾಪ, ಎಷ್ಟು ಇದು ಮಾಡ್ತಾರ.
ನೋಡ್ರಿ, ನಮ್ಮ ಸ್ಪರ್ಶಾಗ ಈಗ ಹೊರಗ್ ಕರ್ಕೊಂಡ್ ಬಂದೇನಿ. ಆಕ್ಚುಲಿ ನಂಗೆ ಇನ್ನ ಬಾಳ್ ಕೆಲ್ಸ ಐತ್ ಮನ್ಯಾಗ.
ಹಾ,
ಈಕಿಗೀಗ ಯಾಕ್ ಹೊರಗ್ ಕರ್ಕೊಂಡ್ ಬಂದೇನಂದ್ರ, ಈಕಿಗೆ ಊಟ ಮಾಡು ಮುಂದ ನಾನ ಹೇಳಿದ್ದೆ, ಹಾ ಹೊರಗ್ ಕರ್ಕೊಂಡ್ ಹೋಗೋಣ ನೀ ಊಟ ಮಾಡಿದೆ ಅಂದ್ರ ಭೂ ಕರ್ಕೊಂಡ್ ಹೋಕ್ಕೇನ ಅಂತ ಹೇಳಿ.
ಪ್ರಾಮಿಸ್ ಮಾಡಿದ್ದೇನೆ. ಹಾ,
ಆಕಿಗ್ ಹೆಂಗ ಆಗ್ಬಾರ್ದ, ತಿನ್ನು ಪೂರ್ತಿ ಅಷ್ಟೇ ಅವ್ರು ಹೊರಗ್ ಕರ್ಕೊಂಡ್ ಹೋಗ್ತೇನಂತಾರ, ಆಮೇಲೆ ಕರ್ಕೊಂಡ್ ಹೋಗಂಗಿಲ್ಲ ಅಂತ ಹೇಳಿ ಆಕಿ ನೆಕ್ಸ್ಟ್ ಟೈಮ್ ನಮ್ ಮಾತ್ ಕೇಳಂಗಿಲ್ಲ.
ಅಂದ್ರ ಪ್ರಾಮಿಸ್ ಬ್ರೇಕ್ ಮಾಡಬಾರ್ದು ಅಂತ ನೀ.
ಹಾ, ಹಂಗಾಗಿ ಆಕಿಗೆ ನಾವು ಹೇಳಿದಂಗ ಒಂದ್ ರೌಂಡ್ ಕರ್ಕೊಂಡ್ ಹೋಗ್ ಬಂದ್ವಿ ಅಂದ್ರ ಆಕಿ ಖುಷಿ ಆಕಳ, ನೆಕ್ಸ್ಟ್ ಟೈಮ್ ನಾವ್ ಹೇಳಿದ್ ಮಾತ್ ಕೇಳ್ತಾಳ ಅಂತ ಹೇಳಿ ಹೊರಗ್ ಕರ್ಕೊಂಡ್ ಬಂದೇನಿ ಈಗ.
ಹ್ಮ್ ಈಗ ಹೇಳಾಕತ್ತೇವಿ ಈಕಿ ಈ ಮಾತ, ನಾಳೆ ಇನ್ನೊಂದ್ ಸ್ವಲ್ಪ ದೊಡ್ಡಾಕಿಗಿಂದ ಹಿಂಗ ನಾವು ವ್ಲಾಗ್ನಾಗ ಹೇಳಾಕನು ಆಗಂಗಿಲ್ಲ ಆಕಿ ಮುಂದ, ಯಾಕಂದ್ರ ಆಕಿಗೆ ತಿಳಿತೈತಿ, ಈಗ ತಿಳಿತೈತಿ ಆಲ್ಮೋಸ್ಟ್, ಬಟ್ ತಿಳಿಯಂಗಿಲ್ಲ.
ಅದಕ್ಕ ಹೌದು ತಿಳಿತೈತಿ. ಈಗಿನ ಅಷ್ಟು ತಿಳಿಯಂಗಿಲ್ಲ, ಇನ್ನ ಅಷ್ಟು ತಿಳಿಯಂಗಿಲ್ಲ ಅಂದ್ಕೂಡ್ಲೆ ಹೇಳಿದೆ ನಾನು.
ಹಾ
ಬರೀ ಏನ್ರ ಒಂದ್ ಲಾಲಿಪಾಪರ ಒಂದ್ ಕುರ್ಕುರೆ ಏನ್ರ ಕೊಡಿಸ್ಕೊಂಡ್ ಮನಿಗ್ ಹೋಗೋಣಂತ.
ನಡ್ರಿ
ಬೇಡ, ಮತ್ತೇನ್ ಬೇಕ?
ಲಾಲಿಲಾಪ. ಹ್ಮ್ ನಡಿ.
ಟೈಮ್ ನೋಡ್ರಿ ಎಂಟಕ್ಕಿನ್ನ ಹದಿನೈದು ನಿಮಿಷ ಕಡಿಮೆ ಐತಿ, ಕರೆಂಟ್ ಇಲ್ಲ. ಹಿಂಗಾಗಿ ಎಲ್ಲಾರು ಕೂತೇವಿಲ್ಲ. ನಮ್ಮ ಸ್ಪರ್ಶ ಆಟ ಆಡ್ಕೊಂತ ಕುಂತೈತಿ.
ಇದನ್ನ ಇದು ಎಷ್ಟು ಇಷ್ಟ ಅಂದ್ರೆ ಆಕಿಗೆ ಅಷ್ಟು ಇಷ್ಟ ನೋಡಿ ಅಲ್ಲ.
ಹೌದು, ಭಾಳ ಸೇರ್ತೈತಿ ಆಕಿಗೆ ಅದು.
ಹ್ಮ್ ಮುಟ್ಟಂಗಿಲ್ಲ ನಾವ್ ಯಾರು ಅದನ್ನ.
ಯಾರು ಹಿಡಿಬಾರ್ದು ಅದನ್ನ. ಹಾ ನೋಡ್ರಲ್ಲೇ ಚಪಾತಿ ಇಟ್ಟು ಕೆಳಗೆ ಬಿದ್ದೈತೆ, ಅದ್ನ ಹೆಂಗೆ ತಗೊಳ್ತಾ, ಅದಕ್ಕೆ ಅಂಟಸಾತಾಳ, ಅಂಟುವಲ್ತದ.
ಅಂಟಿಸ್ ಮ್ಯಾಲ ತಗೋ ಆಕಿಗೆ.
ಹಾ ಅಂಟುವಲ್ತದ.
ಬತ್ತ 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 ಇನ್ನೊಮ್ಮೆ.
ನೀಟು
ನೀಟಾಗ
ಹ್ಮ್ ತಗೋ.
ಚಲ್ಲಿಲ್ ನೋಡ್ ಮತ್ತದ.
ಬೇಕಂತ ಚೆಲ್ಲೆ ಅದನ್ನ.
ಹ್ಮ್
ಹ್ಮ್ ಒತ್ತ
ಮೂವತ್ತ ಹಾ ತಗೋ ಬತ್ತ.
ಅದು ಕೆಳಗೆ ಅಂಟ್ಕೋತೈತಿ, ಅದು ಕಂಟ್ಕೋವಲ್ತದ, ಕೆಳಗೆ ಅಂಟ್ಕೋತೈತಿ.
ಕೆಳಗಂಟ ಹತ್ತಾತೈತಿ. ಹಾ ಹೌದು, ಮಾಡ್ರಿ ಮಾಡ್ರಿ.
ಬೇರೆ ಊಟ ಮಾಡೋಣ ಅಂತ.
ಟೈಮ್ ನೋಡ್ರಿ, ಲಘು ಮಾಡತ್ತೀರಿ ಇವತ್ತು.
ಹಸುವಾಗತ್ತಾರ ಅದಕ್ಕೆ ಮಧ್ಯಾಹ್ನ ಊಟ ಮಾಡಿಲ್ಲ, ಮುಂಜಾನೆ
ಹ್ಮ್ ಮಾಡ್ರಿ
ಬಿದ್ಲಿ ಬಿದ್ದಿಲಿ.
ನಾಷ್ಟ ಮಾಡಿದ್ದೆ.
ಮಾಡ್ರಿ. ಆಕಿ ನೋಡ್ರಿ.
ಊಟ ಮೇಡಮ್, ಊಟ ಆತ?
ಓರಿ ಊಟ ಆತ್ರಿ, ಈಗ ಊಟ ಮಾಡ್ಕೊಂಡ್ ಬನ್ನಿ.
ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಇವತ್ತು ನಾನು ಸ್ಟುಡಿಯೋಕ್ಕೆ ಹೋಗಿದ್ದೆ, ಫುಲ್ ಡೇ ಅಲ್ಲೇ ಇದ್ದೆ ನಾನು.
ಹಂಗಾಗಿ
ಯಾಕಂದ್ರೆ ಸ್ವಲ್ಪ ವಿಡಿಯೋ ಎಡಿಟಿಂಗ್ ನಂದು, ಅಂದ್ರೆ ಕುಕಿಂಗಿದ್ದು ಪಾಪ ಅವ್ರು ಫಸ್ಟ್ ಟೈಮ್ ಮಾಡಕತ್ತಾರೆ ಎಡಿಟಿಂಗ್. ಸೊ ಅವ್ರಿಗೆ ಹೆಂಗೆ ಮಾಡ್ಬೇಕು ಏನ ಅಂತ ಅವ್ರಿಗೂ ಅಷ್ಟು ಇದನ್ನು ಐಡಿಯಾ ಇದ್ದಿದ್ದಿಲ್ಲ.
ಹ್ಮ್
ಅದ್ರ ಸಲುವಾಗಿ ನಾ ಅವ್ರಿಗೆ ಹೋಗಿ ತೋರಿಸಿ ಬಂದೆ, ಯಾವ ರೀತಿ ಬರ್ಬೇಕು, ಯಾವುದು ಝೂಮ್ನ್ಯಾಗ ಬರ್ಬೇಕು, ಆ್ಯಂಗಲ್ ಪ್ರತಿಯೊಂದು ತೋರಿಸ್ಕೊಟ್ಟೆ ಅವ್ರಿಗೆ.
ಹೌದು ಹೌದು ಹ್ಮ್
ಆಮೇಲೆ ಅವ್ರಿಗೂ ಗುರ್ತಾಗೈತಿ ಈಗ ಆಲ್ಮೋಸ್ಟ್.
ಹೌದು
ಓ ಅಪ್ಪ ಕೊಡ್ತೇನೆ, ಸುಮ್ಮ ಕುಂದ್ರು, ಒಂದು ನಿಮಿಷ ಸುಮ್ಮ ಕುಂಡ್ರು.
ತಡಿಪ, ವಿಡಿಯೋ ಎಂಡ್ ಮಾಡಿದ ಕೂಡಲೇ ಕೊಡ್ತೈತಿ. ಹಿಂಗೆ ಹಿಡಿದಂತ ಒಂದು ಆಟ ಆಡು ಇದ್ರಾಗ.
ಆಮೇಲೆ ನಮ್ಮದು ಕ್ಯಾಮ್ರಾ ಸೆಟ್ಟಿಂಗ್ಸ್ ಸ್ವಲ್ಪ ನನಗೆ ಗುರ್ತಿದ್ದಿದ್ದಿಲ್ಲ.
ಹೌದು, ಅವ್ರ ಪಾಪ ಕ್ಯಾಮ್ರಾಮನ್ ಬಂದ ಕ್ಯಾಮ್ರಾ ಸೆಟ್ಟಿಂಗ್ಸ್ ಸಹಿತ ಹೇಳ್ಕೊಟ್ರು ಅವ್ರ ಪಾಪ.
ಹಾಂ, ಕ್ಯಾಮ್ರಾಮ್ಯಾನ್ ಅಂತಂದ್ರು ಅವ್ರ ಹೆಸರು ಕಾರ್ತಿಕ್ ಅಂತ, ಭಾಳ ಫೇಮಸ್
ಹ್ಮ್
ಡಿ ಒ ಪಿ ಅವರ.
ಹೌದು,
ಹೇಳ್ಬೇಕಂತಂದ್ರೆ ನಮ್ಮ ಬೆಳಗಾವಿ ಒಳಗಿರುವಂಥ ಕಾಮಿಡಿ ಕ್ರಿಯೇಟರ್ಸ್ಗಳಿಗೆಲ್ಲ ಅವರ ಆಲ್ಮೋಸ್ಟ್ ಕ್ಯಾಮ್ರಾ ಇದನ್ನ ಮಾಡ್ತಾರೆ, ಡಿ ಒ ಪಿ ಮಾಡ್ತಾರೆ.
ಕ್ರಿಯೇಟರ್ಸ್ ಒಳಗ
ವಾದಿರಾಜಗಾಗಿರ್ಬೋದು, ಆಮೇಲೆ ಪ್ರಿಯಾ ಸೌದಿ ಅವ್ರಿಗಾಗಿರ್ಬೋದು, ಆಮೇಲೆ ಭಾಳ ಜನಕ್ಕೆ ಮಾಡ್ಯಾರ.
ಭಾಳ ಜನಕ್ಕೆ ಮಾಡ್ತಾರೆ.
ಮಲ್ಯ ಬಾಗಲಕೋಟೆ ಅವ್ರದ್ದು ವರ್ಕ್ ಮಾಡ್ಯಾರ ಅವ್ರ. ಸೊ ಅಂಥ ದೊಡ್ಡ ಡಿ ಒ ಪಿ ನಮ್ಮ ಸ್ಟುಡಿಯೋಗೆ ಬಂದ ನಮಗೆ ಸ್ವಲ್ಪ ತಿಳಿಸೆಲ್ಲ ಮಾಹಿತಿ ಮಾಡಿಕೊಟ್ರ.
ಹೌದು ಹೌದು.
ಬಟ್ ನಾ ಆ ಟೈಮ್ನಾಗ ಬ್ಲಾಗ್ ತಗೊಲಿಲ್ಲ, ಯಾಕಂದ್ರೆ ಅವ್ರು ಏನು ತಿಳಿಸ್ಕೊಡತ್ತಿದ್ರೆ ಅಲ್ಲಿ ಲಕ್ಷ ಇತ್ತು ನಂದ.
ಏ ಮಂಗು ಹಿಡಿ ತಗೋ, ನನ್ನ ಫೋನ್ ಎಲ್ಲ ಐತ್ರಿ.
ನೋಡ್ರಿ ಫೋನ್ ಸಲ ಗಳಾಕತ್ತಾಳ.
ತಡ್ರಿ ಕೊಡ್ತೇನೆ ಒಂದೇ ಸೆಕೆಂಡ್. ಲೈನ್ ಮೇಲೆ ಇರ್ರಿ.
ಹಾ ಹಾ ನೋಡ್ರಿ ನೋಡ್ರಿ ಲೈನ್ ಮೇಲೆ ಇರ್ಬೇಕಂತ. ನಾವೇನು ಫೋನ್ಯಾಗ ಮಾತಾಡತ್ತೇವೇನ್ರಿ ಶ್ವೇತಾ ಅವ್ರ?
ಹೌದ್ರಿ, ಫೋನ್ ಹಿಡ್ದಾವಲ್ಲ ಯಾಕಂದ್ರೆ ನಂಗೆ ಕೂಡ ಬೇಡ.
ನೀ ಕೂಡ ಬೇಡ ಅಂತ ನೋಡ್. ಹ್ಮ್ ಹ್ಮ್
ಅವ್ವ ಕ್ರೀಮ್ ಸ್ಪರ್ಶ ಅಂದ ಇಲ್ಲ ನೋಡಿಲ್ಲ, ಅಕ್ಕನೂ ಕ್ರೀಮ್ ಹಿಡ್ದಾವಳ ತಗೋ.
ಹ್ಮ್ ಓಕೆ,
ನೋಡ್ರಿ ನಮ್ಮ ಸ್ಪರ್ಶ ಅವರಿಗೆ ಮಾತಾಡೋ ಮುಂದೆ ಭಾಳ ಕಿರ್ಕಿರ್ ಇರ್ತೈತಿ,
ಅದಕ್ಕಾಗಿ ಫೋನ್ ಕೊಡ್ತೇವೆ ನಾವು. ಆಕಿ ಬರೇ ಬತ್ಲೆ ಅದಾಳ, ಹಿಂಗಾಗಿ ಝೂಮ್ ಮಾಡಿ ತೊಗೊಂಡೇನು ವಿಡಿಯೋ ನಾನು.
ತಗೊಂಡಿಲ್ಲ. ನಂದು ಡ್ರೆಸ್ ನೋಡ್ರಿ ಅಕ್ಕಾರ ಮಮ್ಮಿ ನನ್ನ ಅಂಗಿಗೆ ವರ್ಷ ಆಗಲ್ಲ.
ಅಯ್ಯಯ್ಯೋ, ಹಳದಿ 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 ಮಾಡಿಬಿಟ್ಟಾಳ ನಿನಗೆ. ನಿಂದು ಏನು ಅರ್ಶಿನ ಶಾಸ್ತ್ರ ಆದಂಗೆ ಆಗೈತಿ.
ಅಯ್ಯೋ ಅಯ್ಯೋ, ಎಲ್ಲೆಲ್ಲಿ ವರ್ಷ ಅದಕ್ಕೆ
ಅದನ್ನೇನು ಹೇಳತ್ತೇನೆ, ಅರ್ಶಿನ ಶಾಸ್ತ್ರ ಆದಂಗೆ ಆಗೈತಿ. ಮೈ ತುಂಬ ಫುಲ್ ಪೂರಾ ಮೈ ತುಂಬ ಆಗೈತಿ.
ನಾ ಇದನ್ನ ಇಲ್ಲಿದ್ ನೋಡೇ ಇಲ್ಲ. ನಾ ಇಲ್ಲ ಎಷ್ಟೊಂದು ನೋಡ್ಕೊಳತ್ತೀನಿ, ಇದೇನಿಲ್ಲ ಹಂಗೆ.
ಅಯ್ಯೋ, ನೀ ಅಲ್ಲಿ ಬಿಡು, ಮುಂದ ಹಿಂದ ಎಲ್ಲ ಕಡೆ ವರ್ಷಾಡ್ಯಾಳ ನಿನ್ನಕ್ಕೆ, ಪೂರಾ ಗಗ್ಗಿಡ್ಸಾಳ ನಿನ್ನಕ್ಕೆ.
ಛೇ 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 ಛೇ. ಇವತ್ತ ಫುಡ್ ಚಾಲೆಂಜ್ ಚಾಲೆಂಜನ್ನ ಮಾಡಿದ್ವಿ.
ಹ್ಮ್
ನಾಳೆ ಒಂದು ಡಿಫ್ರೆಂಟ್ ಥೀಮ್ ಇಟ್ಕೊಂಡೇವಿ.
ಹೌದು,
ಏನನ್ನೋದನ್ನ ನಾಳೆ ಹೇಳ್ತೇವೆ ನಿಮ್ಗೆ. ಮೇ ಬಿ ನಿಮ್ಗೂ ಅದು ಇಷ್ಟ ಆಗ್ತಿರ್ಬೋದು ಅನಿಸ್ತೈತಿ.
ಭಾಳ ಜನಕ್ಕೆ ಇಷ್ಟ ಆಕೈತಿ,
ಹಾ, ಇವತ್ತಿನ ವ್ಲಾಗ್ ಅಂತೂ ನೋಡಿದ್ರಿ ನೀವು, ಅಲ್ಲೇ ದೋಸಾ ತಿಂದ್ವಿ. ಕರೆನ ನಲ್ವತ್ತು ರೂಪಾಯಿನಾಗ ಇಬ್ರು ಹೊಟ್ಟೆ ತುಂಬ ನಾಷ್ಟ ಮಾಡಿದ್ವಿ. ಮನೆಗೆ ಬಂದು ಇಬ್ರು ನಾಷ್ಟ ಮಾಡ್ಲಿಲ್ಲ ನಾವು.
ವರ್ತ್ it.
ವರ್ತಿಟ್ ಐತಿ, ಬುಧವಾರ ಪೇಟೆ ಒಳಗೆ ಹೋಗ್ರಿ, ನಾಷ್ಟ ಮಾಡಿ ಬರ್ರಿ. ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಆಮೇಲೆ ಜಾಬ್ ಮೇಲೆ ಕೆಲ್ಸಕ್ಕೆ ಬಂದಿರ್ತಾರಲ್ಲ ಅಂಥವ್ರಿಗೆ ಭಾಳ ಯೂಸ್ಫುಲ್ ಐತಿ.
ಹ್ಮ್ ಅಂಥವ್ರಿಗೆ ಭಾಳ ಯೂಸ್ಫುಲ್ ಐತಿ.
ಯಾಕಂದ್ರೆ ಇಪ್ಪತ್ತು ರೂಪಾಯಿನಾಗ ದೋಸೆ, ಇಪ್ಪತ್ತು ರೂಪಾಯಿನಾಗ ಇಡ್ಲಿ ಅಂದ್ರೆ ವರ್ತಿಟ್, ಕರೆನ ವರ್ತಿಟ್ ಅನಿಸ್ತು ನಮ್ಗೆ.
ಎಲ್ಲೂ ಸೇನ್. ಹ್ಮ್
ಚಲೋ ಅನಿಸ್ತು. ಯಾಕಂದ್ರೆ ಅಂತಲ್ಲಿ ಹೋಗಿ ಬ್ಲಾಗ್ ಮಾಡಿ ನಮ್ಗೆ ಇವತ್ತು ಕರೆನ ಖುಷಿ ಅನಿಸ್ತು.
ಖುಷಿ ಅನ್ನಿಸ್ತು ನನಗೂ.
ಯಾಕಂದ್ರ ಅಷ್ಟು ಕಡಿಮೆ ರೇಟಿಗೆ ಈಗಿಂದ ಇದ್ರೊಳಗೆ ಸಿಗಾತೈತಿ ಅಂತಂದ್ರ ನಂಗೆ ಕರೆನ ವಿಚಿತ್ರ ಅನಿಸ್ತು.
ಜನ್ರೇಷನ್ನಾಗೂ ಸಿಗ್ತೈತೆ ಅನ್ನೋದ ನನ್ಗೆ ವಿಚಾರ ಆಗೈತಿ.
ಯಾಕಂದ್ರ
ಮತ್ತೇನು ಹೈಜಿನಿಕ್ ಆಗಿತ್ತ, ಹಂಗೇನು ಹೊಲ್ಸಾಟ ಇದ್ದಿದ್ದಿಲ್ಲ, ಏನಿಲ್ಲ, ಅಗದಿ ಹೈಜಿನಿಕ್ ಆಗಿತ್ತ.
ಚಲೋ ಇತ್ತು ನಾಷ್ಟ, ಟೇಸ್ಟ್ ಆಗಿತ್ತ.
ಹ್ಮ್
ಯಾಕಂದ್ರ ನಾವು ಒಟ್ಟ ಹೋಗಿ ಅಂತಲ್ಲೇ ಅಷ್ಟು ಲಘು ಹೋಗಿ ತಿನ್ ತಿಂದಿದ್ದೇ ಇಲ್ಲ ನಾವು. ಎರಡಟ್ಟಿಗೆ ಹೋಗ್ಬೇಕಾದ್ರೆ ಅಲ್ಲಿ ತಿಂತಿದ್ವಿ, ಬಟ್ ಹಿಂಗೆ ಇಲ್ಲೇ ನಮ್ಮ ಬೆಳಗಾವಿನಾಗ ಹಿಂಗೆ ಹೋಗಿ ತಿಂದಿದ್ದೆ ಇದ ಫಸ್ಟ್ ಟೈಮ್.
ಹೌದು. ಹ್ಮ್
ಬಟ್ ಟೇಸ್ಟ್ ಚಲೋ ಐತೆ, ನಂಗೂ ಭಾಳ ಖುಷಿ ಅನಿಸ್ತ.
ಹೌದು.
ನಿಮಗೂ ಹೆಂಗೆ ಅನಿಸ್ತ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ.
ಮತ್ ನಿಮ್ಗೆ ಯಾವ ಅಂಗಡಿಗಳು ಗೊತ್ತಿದ್ವು ಅಂದ್ರೆ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ.
ಅಲ್ಲಿ ಹೋಗಿ ನಾವು ಟೇಸ್ಟನ್ನು ಟ್ರೈ ಮಾಡ್ತೇವೆ ಮತ್ತು ನಿಮ್ಗೂ ತೋರಿಸ್ತೇವಂತ.
ಹ್ಮ್.
ಇವತ್ತಿನ ವ್ಲಾಗ್ ಅಂತೂ ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿ ಎಂಡ್ ಮಾಡತ್ತೀನಿ. ಮತ್ತು ನಾಳೆ ಹೊಸ ವ್ಲಾಗ್ ಒಳಗೆ ಸಿಗೋಣಂತ. Love you all, bye, take care.
ಹ್ಮ್ ಕೊಡುವ. Love you.
ಅಕ್ಕಿದ ಮೊಬೈಲ್ ನೋಡಕತ್ರ ಲಕ್ಷ ಎಷ್ಟು ಇರ್ತದ ನೋಡ.
ಅಮ್ಮ. ಗುಂಡೆ.
ಮುಂದೆ.
ಅದೇ.
ಅತ್ತೆ ಅತ್ತೆ.
ಓಕೆ, ಸೊ ಚಲೋ, ಗುಡ್ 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 ನೈಟ್. ಕಾರಣಾಂತರಗಳಿಂದ ಬರ್ತ್ಡೇ ವಿಶಸ್ಗಳನ್ನ ಹಾಕಾಕಾಗಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳತ್ತೀರಿ, ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.